ಮತ್ತು ನೀವು ತನಿಖೆಗೆ ನೀವು ಅವಕಾಶ ಕೊಡ್ತಾ ಇಲ್ಲ ಅಂದರೆ
ಹಣದ ವ್ಯವಹಾರ ನಡೆದೈತಿ ಅಂತ.
ಹಂಡ್ರೆಡ್ ಪರ್ಸೆಂಟ್ ಇವಾಗ ಅವರ ತಮ್ಮನೇ ಇಲ್ಲ ಇದ್ದಾರಲ್ಲ, ನಾನು ಹೇಳಿ ನಾನು ಹೇಳಿದ್ನ, ಅವ್ರ ಅಣ್ಣ ಹೇಳಿದ್ದಾರೆ, ಅವ್ರ ತಾಯಿ ಹೇಳಿದ್ರು, ಅವ್ರ ಸ್ನೇಹಿತ ಒಬ್ಬ ಇದ್ದಾರೆ ಇಲ್ಲೇ ನೋಡಿ, ಭಾಳ ಜಿಗರಿ ದೋಸ್ತು, ಹೇಳದಂತೆ ಅವ್ರಿಗೆ ಹಿಂಗೆ ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೀನಿ, ನನಗೆ ಇರೋಕ್ಕಾಗ್ತಾ ಇಲ್ಲ, ನನ್ನ ಬಂದು ಏಳೇ ತಿಂಗಳಲ್ಲಿ ಟ್ರಾನ್ಸ್ಫರ್ ಮಾಡಿದ್ದಾರೆ, ನನಗೆ ಹಣ ಕೇಳ್ತಾ ಇದ್ದಾರೆ ಮೂವತ್ತು ಲಕ್ಷ ರೂಪಾಯಿ, ನಾನು ಎಲ್ಲಿಂದ ಕೊಡಲಿ ಅಂತ.
ಅಣ್ಣ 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 ಅವ್ರ ಅಣ್ಣ
ಇವರೆಲ್ಲ ಅವರ ಸ್ನೇಹಿತರು ಹೇಳಿದ್ದು, ಇಲ್ಲೇ ಇದ್ದಾರೆ ಅವರ ಸ್ನೇಹಿತರು, ನೀವು ಕೇಳಿ ಅವ್ರನ್ನ ಬೇಕಾದರೆ.
ಇಲ್ಲಿ ನಿನ್ನ ಕಂಪ್ಲೇಂಟ್ನಾಗ ಕೊಟ್ಟಾರ.
ಹಾಂ, ನಾನು ಒಡವೆ ಇದೆ, ನಮ್ಮ ಮನೆಯಲ್ಲಿ ಒಡವೆ ಇದೆ, ಅವೆಲ್ಲ ಒಡವೆ ಮಾರ್ಬಿಟ್ಟು ಒಂದು ಸ್ವಲ್ಪ ಕೊಡೋಣ ಅಂತ ಇದ್ದೀರಿ. ನಿಮ್ಮ ನಮ್ಮ ಇವರು ಹೇಳಿದ್ರಂತೆ ನಮಗೆ ಹತ್ತು ಸಾವಿರ ಸಂಬಳ ಐತೆ, ನಾವು ಕೈಲಾದ ಇದು ಮಾಡ್ತೀರಿ, ಏನೇನು ಮಾಡ್ಬೋದು ಅಂತ ಹೇಳ್ತಾರೆ. ನನಗೆ ಅವಮಾನ ಆಗಿದೆ. ನನ್ನ ತವರು ಅವರ ಬೀಗರು, ಅದೇ ಅವರ ಮಾವ, ನಮ್ಮ ಮಾವ ನನ್ನೇನು ತಿಳ್ಕೊತಾರೆ, ನಮ್ಮ ಕುಟುಂಬದವ್ರು ನನ್ನೇನು ತಿಳ್ಕೊತಾರೆ, ನಮ್ಮ ಹಳ್ಳಿಯವರು ನನ್ನೇನು ತಿಳ್ಕೊತಾರೆ, ಈ ಟ್ರಾನ್ಸ್ಫರ್ ಆಗಿ ಅಂದರೆ ನಾನು ಏಳೇ ತಿಂಗಳಿಗೆ ಆಚೆ ಆಗ್ತಾರೆ ಅಂತ ಹೇಳಿದ್ರೆ ನಾನೇನೋ ತಪ್ಪು ಮಾಡಿದ್ದೀನಿ, ಈ ಗೊಂದಲದಿಂದ ಅವರು ಆಗಿರುವಂಥದ್ದು ಅಂತ ಅವರು ಹೇಳ್ತಾ ಇರೋದನ್ನು ನೋಡ್ತಾರೆ. ಅಂದರೆ ಇಲ್ಲಿ ಸ್ಪಷ್ಟವಾಗಿ ಹಣಕ್ಕೆ ಡಿಮ್ಯಾಂಡು, ಭ್ರಷ್ಟಾಚಾರಕ್ಕೆ ಡಿಮ್ಯಾಂಡು, ಮತ್ತು ದಲಿತರೊಬ್ಬರು ಈ ಏರಿಯಾದಲ್ಲಿ ಇರಬಾರ್ದು ಅನ್ನೋದು ಅವರ ಇದು. ಅದರಿಂದ ಇವತ್ತು ಅವರು ಅವ್ರ ಮಗ ಇಬ್ಬರು ಸೇರಿ ಇವತ್ತು ಈ ಸ ಮಾಡಿರುವಂಥ ಒಂದು ಅನಾಹುತಕ್ಕೆ ಒಬ್ಬ ನಿಷ್ಠಾವಂತ ಅಧಿಕಾರಿ, ಅವ್ರ ಮನೆಯವರು ಹೇಳಿದ್ರು, ಅವ್ರು ಹೋಗ್ಬೇಕಾದ್ರೆ ಸಹ ನಾನು ಮಾಧ್ಯಮದಲ್ಲೂ ನೋಡಿದೆ, ಅವ್ರಿಗೆ ಹೂ ಮಳೆ ಹಾಕಿ ಕಳಿಸಿರುವಂಥದ್ದು ನೋಡಿದೆ. ಈಗ ಅಲ್ಲಿ ಮಾತಾಡ್ಬೇಕಾದ್ರೆ ಜನನೂ ಹೇಳ್ತಾ ಇದ್ರು, ಯಾರು ಕಷ್ಟ ಅಂತ ಹೇಳಿದ್ರೆ ಹೋಗಿ ಅವರೇ ಹಣ ಸಹಾಯ ಮಾಡ್ತಾಯಿದ್ರು ಅಂತೆಲ್ಲ ಹೇಳಿದೆ. ಅಂದರೆ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇರುವಂಥದ್ದು ಭ್ರಷ್ಟಾಚಾರದ ಕೂಪಕ್ಕೆ ಒಬ್ಬ ನಿಷ್ಠಾವಂತ ಮತ್ತೊಬ್ಬ ನಿಷ್ಠಾವಂತ ಅಧಿಕಾರಿ, ಒಬ್ಬ ಪೊಲೀಸ್ ಅಧಿಕಾರಿ ಸಾವನ್ನಪ್ಪಿರುವಂಥದ್ದು ಈ ರಾಜ್ಯದಲ್ಲಿ ಒಂದು ರೀತಿ ನಿರಂತರವಾಗಿ ಎಲ್ಲ ವಿಚಾರಗಳು ನೋಡಿ, ಇವತ್ತು ವಾಲ್ಮೀಕಿಯಿಂದ ಹಿಡಿದು ಮೂಡಾಯಿಂದ ಹಿಡಿದು ಇವತ್ತು ಸಾವಾಗಿರೋದ್ರಿಂದ ಹಿಡಿದು ಎಲ್ಲನೂ ಕೂಡ ದಲಿತ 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 ಅನ್ನೋ ಪ್ರಶ್ನೆನೇ ಉದ್ಭವ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ನ್ಯಾಯ ಸಿಗ್ತಾ ಇಲ್ಲ, ಅನ್ಯಾಯ ಆಗ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ ಇದರಲ್ಲಿ. ಮತ್ತೆ ನೀವು ತನಿಖೆಗೆ ನೀವು ಅವಕಾಶ ಕೊಡ್ತಾ ಇಲ್ಲ ಅಂದರೆ
ಹಣದ ವ್ಯವಹಾರ ನಡೆದೈತಿ ಅಂತ.
ಹಂಡ್ರೆಡ್ ಪರ್ಸೆಂಟ್ ಇವಾಗ ಅವರ ತಮ್ಮನೇ ಇಲ್ಲ ಇದ್ದಾರಲ್ಲ, ನಾನು ಹೇಳಿ ನಾನು ಹೇಳಿದ್ನ, ಅವ್ರ ಅಣ್ಣ ಹೇಳಿದ್ದಾರೆ, ಅವ್ರ ತಾಯಿ ಹೇಳಿದ್ರು, ಅವ್ರ ಸ್ನೇಹಿತ ಒಬ್ಬ ಇದ್ದಾರೆ ಇಲ್ಲೇ ನೋಡಿ, ಭಾಳ ಜಿಗರಿ ದೋಸ್ತು, ಹೇಳದಂತೆ ಅವ್ರಿಗೆ ಹಿಂಗೆ ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೀನಿ, ನನಗೆ ಇರೋಕ್ಕಾಗ್ತಾ ಇಲ್ಲ, ನನ್ನ ಬಂದು ಏಳೇ ತಿಂಗಳಲ್ಲಿ ಟ್ರಾನ್ಸ್ಫರ್ ಮಾಡಿದ್ದಾರೆ, ನನಗೆ ಹಣ ಕೇಳ್ತಾ ಇದ್ದಾರೆ ಮೂವತ್ತು ಲಕ್ಷ ರೂಪಾಯಿ, ನಾನು ಎಲ್ಲಿಂದ ಕೊಡಲಿ ಅಂತ.
ಅಣ್ಣ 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 ಅವ್ರ ಅಣ್ಣ
ಇವರೆಲ್ಲ ಅವರ ಸ್ನೇಹಿತರು ಹೇಳಿದ್ದು, ಇಲ್ಲೇ ಇದ್ದಾರೆ ಅವರ ಸ್ನೇಹಿತರು, ನೀವು ಕೇಳಿ ಅವ್ರನ್ನ ಬೇಕಾದರೆ.
ಇಲ್ಲಿ ನಿನ್ನ ಕಂಪ್ಲೇಂಟ್ನಾಗ ಕೊಟ್ಟಾರ.
ಹಾಂ, ನಾನು ಒಡವೆ ಇದೆ, ನಮ್ಮ ಮನೆಯಲ್ಲಿ ಒಡವೆ ಇದೆ, ಅವೆಲ್ಲ ಒಡವೆ ಮಾರ್ಬಿಟ್ಟು ಒಂದು ಸ್ವಲ್ಪ ಕೊಡೋಣ ಅಂತ ಇದ್ದೀರಿ. ನಿಮ್ಮ ನಮ್ಮ ಇವರು ಹೇಳಿದ್ರಂತೆ ನಮಗೆ ಹತ್ತು ಸಾವಿರ ಸಂಬಳ ಐತೆ, ನಾವು ಕೈಲಾದ ಇದು ಮಾಡ್ತೀರಿ, ಏನೇನು ಮಾಡ್ಬೋದು ಅಂತ ಹೇಳ್ತಾರೆ.
ನನಗೆ ಅವಮಾನ ಆಗಿದೆ, ನನ್ನ ತವರು ಅವರ ಬೀಗರು, ಅದೇ ಅವರ ಮಾವ, ನಮ್ಮ ಮಾವ ನನ್ನೇನು ತಿಳ್ಕೊತಾರೆ, ನಮ್ಮ ಕುಟುಂಬದವ್ರು ನನ್ನೇನು ತಿಳ್ಕೊತಾರೆ, ನಮ್ಮ ಹಳ್ಳಿಯವರು ನನ್ನೇನು ತಿಳ್ಕೊತಾರೆ, ಈ ಟ್ರಾನ್ಸ್ಫರ್ ಆಗಿ ಅಂದರೆ ನಾನು ಏಳೇ ತಿಂಗಳಿಗೆ ಆಚೆ ಆಗ್ತಾರೆ ಅಂತ ಹೇಳಿದ್ರೆ ನಾನೇನೋ ತಪ್ಪು ಮಾಡಿದ್ದೀನಿ, ಈ ಗೊಂದಲದಿಂದ ಅವರು ಆಗಿರುವಂಥದ್ದು ಅಂತ ಅವರು ಹೇಳ್ತಾ ಇರೋದನ್ನು ನೋಡ್ತಾರೆ. ಅಂದರೆ ಇಲ್ಲಿ ಸ್ಪಷ್ಟವಾಗಿ ಹಣಕ್ಕೆ ಡಿಮ್ಯಾಂಡು, ಭ್ರಷ್ಟಾಚಾರಕ್ಕೆ ಡಿಮ್ಯಾಂಡು, ಮತ್ತು ದಲಿತರೊಬ್ಬರು ಈ ಏರಿಯಾದಲ್ಲಿ ಇರಬಾರ್ದು ಅನ್ನೋದು ಅವರ ಇದು. ಅದರಿಂದ ಇವತ್ತು ಅವರು ಅವ್ರ ಮಗ ಇಬ್ಬರು ಸೇರಿ ಇವತ್ತು ಈ ಸ ಮಾಡಿರುವಂಥ ಒಂದು ಅನಾಹುತಕ್ಕೆ ಒಬ್ಬ ನಿಷ್ಠಾವಂತ ಅಧಿಕಾರಿ, ಅವ್ರ ಮನೆಯವರು ಹೇಳಿದ್ರು, ಅವ್ರು ಹೋಗ್ಬೇಕಾದ್ರೆ ಸಹ ನಾನು ಮಾಧ್ಯಮದಲ್ಲೂ ನೋಡಿದೆ, ಅವ್ರಿಗೆ ಹೂ ಮಳೆ ಹಾಕಿ ಕಳಿಸಿರುವಂಥದ್ದು ನೋಡಿದೆ. ಈಗ ಅಲ್ಲಿ ಮಾತಾಡ್ಬೇಕಾದ್ರೆ ಜನನೂ ಹೇಳ್ತಾ ಇದ್ರು, ಯಾರು ಕಷ್ಟ ಅಂತ ಹೇಳಿದ್ರೆ ಹೋಗಿ ಅವರೇ ಹಣ ಸಹಾಯ ಮಾಡ್ತಾಯಿದ್ರು ಅಂತೆಲ್ಲ ಹೇಳಿದೆ. ಅಂದರೆ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇರುವಂಥದ್ದು ಭ್ರಷ್ಟಾಚಾರದ ಕೂಪಕ್ಕೆ ಒಬ್ಬ ನಿಷ್ಠಾವಂತ ಮತ್ತೊಬ್ಬ ನಿಷ್ಠಾವಂತ ಅಧಿಕಾರಿ, ಒಬ್ಬ ಪೊಲೀಸ್ ಅಧಿಕಾರಿ ಸಾವನ್ನಪ್ಪಿರುವಂಥದ್ದು ಈ ರಾಜ್ಯದಲ್ಲಿ ಒಂದು ರೀತಿ ನಿರಂತರವಾಗಿ ಎಲ್ಲ ವಿಚಾರಗಳು ನೋಡಿ, ಇವತ್ತು ವಾಲ್ಮೀಕಿಯಿಂದ ಹಿಡಿದು ಮೂಡಾಯಿಂದ ಹಿಡಿದು ಇವತ್ತು ಸಾವಾಗಿರೋದ್ರಿಂದ ಹಿಡಿದು ಎಲ್ಲನೂ ಕೂಡ ದಲಿತ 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 ಅನ್ನೋ ಪ್ರಶ್ನೆನೇ ಉದ್ಭವ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ನ್ಯಾಯ ಸಿಗ್ತಾ ಇಲ್ಲ, ಅನ್ಯಾಯ ಆಗ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ ಇದರಲ್ಲಿ.
ಈಗ.